rss ನಿರ್ಬಂಧ ಸಮರದಲ್ಲಿ ಸರ್ಕಾರಕ್ಕೆ ಮುಖಭಂಗವಾಗಿದೆ. ಚಿತ್ತಾಪುರದಲ್ಲಿ rss ಪಥ ಸಂಚಲನಕ್ಕೆ ಅನುಮತಿಯನ್ನ ನೀಡಿದ್ದಾರೆ. rss ನಿರ್ಬಂಧ ಸಮರದಲ್ಲಿ ಸರ್ಕಾರಕ್ಕೆ ಮುಖಭಂಗ. ಚಿತ್ತಾಪುರದಲ್ಲಿ rss ಪಥ ಸಂಚಲನಕ್ಕೆ ಅನುಮತಿ. ಇನ್ನು ಪಥ ಸಂಚಲನಕ್ಕೆ ಕಲಬುರಗಿ ಹೈಕೋರ್ಟ್ ಅನುಮತಿಯನ್ನ ನೀಡಿದೆ. ನವೆಂಬರ್ 16ರಂದು ಚಿತ್ತಾಪುರದಲ್ಲಿ rss ಪಥ ಸಂಚಲನ. ಈ ಪಥಸಂಚಲನ ಮಧ್ಯಾಹ್ನ 3:30ರಿಂದ 5:45ರ ತನಕ ಪಥಸಂಚಲನಕ್ಕೆ ಅನುಮತಿಯನ್ನ ನೀಡಿದ್ದಾರೆ. ಪಥಸಂಚಲನದಲ್ಲಿ 350 ಜನರು ಭಾಗಿಯಾಗಲು ಅವಕಾಶವನ್ನ ನೀಡಲಾಗಿದೆ. 350 ಜನರು ಭಾಗಿಯಾಗಲು ಅವಕಾಶವನ್ನ ನೀಡಿದ ಹೈಕೋರ್ಟ್ rss ಪಥ ಸಂಚಲನಕ್ಕೆ ರಾಜ್ಯ ಸರ್ಕಾರ ಕೂಡ ಬ್ರೇಕ್ ಹಾಕಿದೆ. ಕಾಂಗ್ರೆಸ್ ಸರ್ಕಾರ ನಿರ್ಧಾರವನ್ನ ಪ್ರಶ್ನೆ ಮಾಡಿ ನ್ಯಾಯಾಲಯ ಮೊರೆ ಹೋಗಿದೆ. ಈ ಚಿತ್ತಾಪುರದಲ್ಲಿ rss ಪಥ ಸಂಚಲನಕ್ಕೆ ಅನುಮತಿಯನ್ನ ನೀಡಲಾಗಿದೆ. ಇನ್ನು ಮಧ್ಯಾಹ್ನ 3:30ರಿಂದ 5:45ರ ತನಕ ಈ ಪಥಸಂಚಲನ ನಡೆಯುತ್ತೆ. ಪಥಸಂಚಲನದಲ್ಲಿ 350 ಜನರು ಕೂಡ ಭಾಗಿಯಾಗುವ ಸಾಧ್ಯತೆ ಇದೆ. ಇನ್ನು rss ನಿರ್ಬಂಧ ಸಮರದಲ್ಲಿ ಸರ್ಕಾರಕ್ಕೆ ಮುಖಭಂಗವಾಗಿದೆ. ಚಿತ್ತಾಪುರದಲ್ಲಿ rss ಪಥ ಸಂಚಲನಕ್ಕೆ ಅನುಮತಿಯನ್ನ ನೀಡಲಾಗಿದೆ. ಇನ್ನು rss ಪಥ ಸಂಚಲನದಲ್ಲಿ ಕಲಬುರಗಿ ಹೈಕೋರ್ಟ್ ಅನುಮತಿಯನ್ನ ನೀಡಿರುವಂತದ್ದು. ನವೆಂಬರ್ 16ರಂದು ಚಿತ್ತಾಪುರದಲ್ಲಿ rss ಪಥ ಸಂಚಲನ ಮಧ್ಯಾಹ್ನ 3:30ರಿಂದ 5:45ರ ತನಕ ಪಥಸಂಚಲನಕ್ಕೆ ಅನುಮತಿಯನ್ನ ನೀಡಿದ್ದಾರೆ. ಪಥಸಂಚಲನದಲ್ಲಿ 350 ಜನರು ಭಾಗಿಯಾಗಲು ಅವಕಾಶವನ್ನ ನೀಡಲಾಗಿದೆ. ಇನ್ನು ಪಥಸಂಚಲನದಲ್ಲಿ 350 ಜನರು ಭಾಗಿಯಾಗಿದ್ದಾರೆ. 350 ಜನರು ಅವಕಾಶವನ್ನ ನೀಡಿದ ಹೈಕೋರ್ಟ್ rss ಪಥ ಸಂಚಲನಕ್ಕೆ ಇಲ್ಲಿ ರಾಜ್ಯ ಸರ್ಕಾರವು ಕೂಡ ಬ್ರೇಕ್ ಅನ್ನ ಹಾಕಿತ್ತು. ಈ ಬ್ರೇಕ್ ಹಾಕಿದಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ನಿರ್ಧಾರವನ್ನ ಪ್ರಶ್ನಿಸಿ ಮೊರೆ ಹೋಗಿದೆ. ಇನ್ನು ಚಿತ್ತಾಪುರದಲ್ಲಿ rss ಪಥ ಸಂಚಲನಕ್ಕೆ ಅನುಮತಿಯನ್ನ ನೀಡಲಾಗಿದೆ ಅಂತಾನೆ ಹೇಳ್ಬೋದು. ಚಿತ್ತಾಪುರದಲ್ಲಿ rss ಪಥ ಸಂಚಲನಕ್ಕೆ ಕೋರ್ಟ್ ಅನುಮತಿಯನ್ನ ನೀಡಿದೆ. ಎಕ್ಸ್ ಮೂಲಕ ಸರ್ಕಾರದ ವಿರುದ್ಧ ರಾಜ್ಯ ಬಿಜೆಪಿ ಘಟಕ ಕಿಡಿಕಾರಿದೆ.
ಇನ್ನು ದೇಶದ ಯಾವುದೇ ಮೂಲೆಯಲ್ಲೂ ಕೂಡ ಪರೇಡ್ ಮಾಡಬಹುದು, ಆದರೆ ಚಿತ್ತಾಪುರದಲ್ಲಿ ಪಥ ಸಂಚಲನಕ್ಕೆ ಅವಕಾಶವನ್ನ ನೀಡಿರಲಿಲ್ಲ. ತಗಾದೆಯನ್ನ ತೆಗೆದಿದ್ದ ಸರ್ವಾಧಿಕಾರಿ ಸರ್ಕಾರಕ್ಕೆ ಇಲ್ಲಿ ಭಾರಿ ಮುಖಭಂಗವಾಗಿದೆ. ಇನ್ನು ಪ್ರಿಯಾಂಕ್ ಖರ್ಗೆ ಅವರೇ ಚಿತ್ತಾಪುರವೇನು ಪಾಕ್ನಲ್ಲಿದೆಯೇ? ನವೆಂಬರ್ 16ರಂದು ಚಿತ್ತಾಪುರದಲ್ಲಿ ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಖಂ ವರ್ಧಿತೋಹಂ ಗೀತೆ ಧ್ವನಿಸಲಿದೆ. ಇನ್ನು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಸರ್ಕಾರದ ವಿರುದ್ಧ ಬಿಜೆಪಿಲಿ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂಥದ್ದು. ಇನ್ನು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಸರ್ಕಾರದ ವಿರುದ್ಧ ಬಿಜೆಪಿ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಇನ್ನೊಂದು ಕಡೆ ಪ್ರಿಯಾಂಕ್ ಖರ್ಗೆ ಅವರು ಹಾಕಿದ ಟ್ವೀಟ್ಗೆ ಪ್ರತಿಯುತ್ತರವನ್ನ ಬಿಜೆಪಿ ಘಟಕ ಕೊಟ್ಟಿರುವಂಥದ್ದು. ಇನ್ನು ಇಲ್ಲಿ ಒಂದ್ ಕಡೆ ನೋಡ್ತಾ ಇರ್ಬೋದು, ದೇಶದ ಯಾವುದೇ ಮೂಲೆಯಲ್ಲೂ ಪರೇಡ್ ಅನ್ನ ಮಾಡಬಹುದು, ಆದ್ರೆ ಚಿತ್ತಾಪುರದಲ್ಲಿ ಪಥ ಸಂಚಲನಕ್ಕೆ ಅವಕಾಶವನ್ನ ನೀಡಿರಲಿಲ್ಲ. ಆದ್ರೆ ತಗಾದೆ ತೆಗೆದಿದ್ದ ಸರ್ವಾಧಿಕಾರಿ ಸರ್ಕಾರಕ್ಕೆ ಭಾರಿ ಇಲ್ಲಿ ಮುಖಭಂಗವಾಗಿದೆ. ಇನ್ನು ಪ್ರಿಯಾಂಕ್ ಖರ್ಗೆ ಅವರ ಚಿತ್ತಾಪುರವೇನು ಪಾರ್ಕ್ನಲ್ಲಿದೆಯೇ ಅಂತ ಹೇಳಿ ಕೇಳಿದ್ದಾರೆ. ನವೆಂಬರ್ 16ರಂದು ಚಿತ್ತಾಪುರದಲ್ಲಿ ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ತ್ವಯ ಹಿಂದೂ ಭೂಮಿ ಸುಖಂ ವರ್ಧಿತೋಹಂ ಗೀತೆ ಧ್ವನಿಸಲಿದೆ ಅಂತ ಹೇಳಿ ಬಿಜೆಪಿಯು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದೆ. ಇನ್ನು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಸರ್ಕಾರದ ವಿರುದ್ಧ ಕಿಡಿಕಾರಿರುವಂಥದ್ದು. ಚಿತ್ತಾಪುರದಲ್ಲಿ rss ಪಥ ಸಂಚಲನಕ್ಕೆ ಅನುಮತಿ ಕೋರ್ಟ್ ಆದೇಶದ ಬೆನ್ನಲ್ಲೇ ಸಚಿವ ಪ್ರಿಯಾಂಕ್ ಖರ್ಗೆ ಟ್ವೀಟ್ ಮಾಡಿದ್ದಾರೆ. ಇನ್ನು ಚಿತ್ತಾಪುರದಲ್ಲಿ rss ಪಥ ಸಂಚಲನಕ್ಕೆ ಅನುಮತಿಯನ್ನ ನೀಡಿದ ಬೆನ್ನಲ್ಲೇ ಕೋರ್ಟ್ ಆದೇಶದ ಬೆನ್ನಲ್ಲೇ ಸಚಿವ ಪ್ರಿಯಾಂಕ್ ಖರ್ಗೆ ಟ್ವೀಟ್ ಅನ್ನ ಮಾಡಿರುವಂಥದ್ದು. ಯಾವುದೇ ಸಂಘಗಳೇ ಆಗಲಿ ಸಂವಿಧಾನಕ್ಕಿಂತ ದೊಡ್ಡವರಲ್ಲ, ಸಂವಿಧಾನಕ್ಕೆ ತಲೆಬಾಗಿದ್ರೆ ಮಾತ್ರ ಬದುಕು ಸುಂದರವಾಗಿರುತ್ತೆ, ಸಂವಿಧಾನಕ್ಕೆ ಸವಾಲು ಹಾಕಿದ್ರೆ ಬದುಕು ಕೂಡ ದುಸ್ತರವಾಗುತ್ತೆ. RSSಗೆ ಈ ಸತ್ಯದ ಅರಿವಾಗಿದೆ ಅಂತ ನಾನು ಭಾವಿಸಿದ್ದೇನೆ. ಕಾನೂನು ನಮಗೆ ಅನ್ವಯಿಸಲ್ಲ ಎಂಬಂತೆ ನಡೆದುಕೊಳ್ತಾ ಇದ್ರು, ಆದ್ರೆ RSSಗೆ ಈಗ ಸಂವಿಧಾನದ ಶಕ್ತಿ ಅರ್ಥವಾಗಿದೆ ಅಂತ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ. ನಿಯಮಗಳ ಅನುಸಾರವಾಗಿ ಕಾರ್ಯಕ್ರಮ ನಡೆಸಬೇಕು, ಯಾವುದೇ ಅತಿ ಬುದ್ಧಿವಂತಿಕೆಗೂ ಕೂಡ ಅವಕಾಶವಿಲ್ಲ ಅಂತ ಪ್ರಿಯಾಂಕ್ ಖರ್ಗೆ ಟ್ವೀಟ್ ಮಾಡಿದ್ದಾರೆ. ಚಿತ್ತಾಪುರದಲ್ಲಿ ಈಗಾಗಲೇ ಕೋರ್ಟ್ ಆದೇಶದ ಬೆನ್ನಲ್ಲೇ ಸಚಿವ ಪ್ರಿಯಾಂಕ್ ಖರ್ಗೆ ಟ್ವೀಟ್ ಅನ್ನ ಮಾಡಿದ್ದಾರೆ. ಈ ಟ್ವೀಟ್ ಬೆನ್ನಲ್ಲೇ ಈಗ ಯಾವ ಸಂಘಗಳೇ ಆಗಲಿ ಸಂವಿಧಾನಕ್ಕಿಂತ ದೊಡ್ಡವರಲ್ಲ.